ಎಲ್ಲ ಅಮ್ಮಂದ್ರಿಗೂ ನಮಸ್ಕಾರ. ಈ ಸ್ಪೆಷಲ್ ವಿಡಿಯೋ ಎಲ್ಲ ಅಮ್ಮಂದ್ರಿಗೋಸ್ಕರನೇ ಮಾಡ್ತಾ ಇರೋದು. ಅಮ್ಮಂದ್ರುಗಳು ಒಂದು ಕೆಲಸ ಮಾಡ್ತಾರೆ. ಏನು ಅಂತಂದರೆ, ಮನೇಲಿರೋರ್ದೆಲ್ಲನೂ ಜವಾಬ್ದಾರಿನ ತಗೊಂಡು ಚೆನ್ನಾಗಿ ಜವಾಬ್ದಾರಿನ ನಿರ್ವಹಿಸುತ್ತಾರೆ. ಆದರೆ ಒಬ್ರದ್ದು ಜವಾಬ್ದಾರಿನ ಬಿಟ್ಟೇ ಬಿಡ್ತಾರೆ. ಅದು ಯಾರು ಅನ್ಕೊತೀರಾ? ಅವ್ರದ್ದೇ ಜವಾಬ್ದಾರಿ. ಈ ವಿಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ನು ನನ್ನ ಫ್ರೆಂಡು. ಅವರು ಏನು ಅಂತಂದರೆ, ಅವ್ರದ್ದು ಆರೋಗ್ಯ ಒಂದು ಸ್ವಲ್ಪ ಆಚೆ ಈಚೆ ಆಗಿದೆ, ಅವ್ರ ದೈಹಿಕ ಮತ್ತು ಮಾನಸಿಕ ಆರೋಗ್ಯ. ಇದಕ್ಕೆ ಏನು ಮಾಡಬೇಕು ಅಂತ ಕೂಡ ಅವ್ರಿಗೆ ಗೊತ್ತು, ಆದರೆ ಅವರಿಗೆ ಮಾಡೋದಕ್ಕೆ ಸಮಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ನಿಜ ಅಲ್ಲ. ಅವರು ಅವ್ರನ್ನ ಪ್ರಾಮುಖ್ಯತೆ ಕೊಡ್ತಿಲ್ಲ, ಹಾಗಾಗಿ ಅವ್ರಿಗೆ ಸಮಯ ಮಾಡಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇದೆ ನನಗೆ ಇವಾಗ ಒಂದು ಮಾತು ನೆನಪಾಗ್ತಾ ಇದೆ. ನಮ್ಮಮ್ಮ ಹೀಗೆ ಮಾಡ್ತಾಯಿದ್ರು. ಯಾವುದೋ ಒಂದು ಪಲ್ಯ ಮಾಡಿದ್ದಾಗ ಆ ಪಲ್ಯ ಏನಾರ ನನಗೆ ಇಷ್ಟ ಇದ್ದರೆ ನಮ್ಮಮ್ಮ ಸ್ವಲ್ಪನೇ ಸ್ವಲ್ಪ ಅವ್ರು ತಿಂದ್ಬಿಟ್ಟು ಅದನ್ನು ಉಳಿಸ್ಬಿಡ್ತಿದ್ರು. ನಾನು ಸಂಜೆ ಬಂದ್ಬಿಟ್ಟು, ಅಮ್ಮ ಈ ಸ್ವಲ್ಪನೇ ಅಲ್ವಾ ಇದ್ದಿದ್ದು ಪಲ್ಯ, ನೀವು ತಿನ್ನಲಿಲ್ವಾ ಅಂದರೆ, ನಿನಗೆ ಇಷ್ಟ ಅಲ್ಲೇ ನಾನು ಅದಕ್ಕೆ ಸ್ವಲ್ಪನೇ ತಿಂದೆ ಅಂತ ಹೇಳ್ತಾ ಇದ್ರು. ಹೀಗೆ ನಮ್ಮಮ್ಮ ಮಾತ್ರ ಅಲ್ಲ, ಎಲ್ಲ ತಾಯಿಂದಿರು ಕೂಡ ಹೀಗೆ ಮಾಡೋದು. ನನ್ನ ಫ್ರೆಂಡ್ ಒಬ್ಬರು ಈಗ ಸ್ವಲ್ಪ ದಿವಸದಲ್ಲಿ ಹೇಳಿದ ಮಾತು ನೆನಪಾಯಿತು. ಅವರು ಡ್ರೈವಿಂಗ್ ಕಲ್ತ್ಕೊಬೇಕು ಅಂತ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ರು. ಅವ್ರ ಮಗಳು ಈಗ ಸೆಕೆಂಡ್ PUC ಮುಗಿಸಿದಾಳೆ, ಮನೇಲಿದ್ದಾಳೆ. ಅವಳು ಕೂಡ ಡ್ರೈವಿಂಗ್ ಕಲ್ತ್ಕೊಬೇಕು ಅಂತ ಯೋಚನೆ ಮಾಡ್ತಾಯಿದ್ಲು. ಅದಕ್ಕೆ ಅಮ್ಮ ಏನು ಮಾಡಿದ್ಲು, ನಾನು ಡ್ರೈವಿಂಗ್ ಕ್ಲಾಸ್ ಹೋಗಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ಲ, ನೀನೇ ಹೋಗ್ಬಿಡು, ನಾನು ಇನ್ನೊಂದು ಸರಿ ಯಾವಾಗ್ಲಾರ ಹೋಗ್ತೀನಿ. ಹೀಗೆ ಅಮ್ಮಂದರು ಮೊದಲ ಪ್ರಾಮುಖ್ಯತೆ ಮಕ್ಕಳುಗಳಿಗೆ ಕೊಡ್ತಾರೆ. ಈ ಪ್ರಾಮುಖ್ಯತೆ ಕೊಡೋದು ಸರಿ, ಆದರೆ ಈ ಭರದಲ್ಲಿ ಅವರು ಅವರನ್ನೇ ನೆಗ್ಲೆಕ್ಟ್ ಮಾಡಿಕೊಂಡಾಗ, ಅವರ ಆರೋಗ್ಯವನ್ನೇ ನೆಗ್ಲೆಕ್ಟ್ ಮಾಡಿಕೊಂಡಾಗ ಬಹಳ ವರ್ಷಗಳ ನಂತರ ಅವರು ಆರೋಗ್ಯ ಹದಗೆಡ್ತಾ ಬರುತ್ತೆ. ಇಲ್ಲಿ ಸುಧಾಮೂರ್ತಿಯವರು ಹೇಳಿದೊಂದು ಮಾತ್ರ ನನಗೆ ನೆನಪಾಗ್ತಿದೆ. ಹೆಂಡತಿ ಸತ್ತೋದ್ರೆ ಇನ್ನೊಂದು ಹೆಂಡತಿ ಸಿಗ್ತಾರೆ, ಆದರೆ ಅಮ್ಮ ಸತ್ತೋದ್ರೆ ಇನ್ನೊಂದಮ್ಮ ಸಿಕ್ಕೋದಿಲ್ಲ. ಅಮ್ಮಂದರು ಅವರ ಮಕ್ಕಳಿಗೋಸ್ಕರನಾರು ಅವರು ತಮ್ಮನ್ನು ತಾವು ಆರೋಗ್ಯವಾಗಿ ನೋಡ್ಕೊಬೇಕು, ತಮ್ಮ ಆರೋಗ್ಯನ ನೋಡ್ಕೊಬೇಕು, ಅವರ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯನ ನೋಡ್ಕೊಬೇಕು. ಯಾಕೆ ಅಂದರೆ ಅವರು ಆರೋಗ್ಯವಾಗಿದ್ದರೆ, ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಿದ್ದರೆ ಮಕ್ಕಳ ಜವಾಬ್ದಾರಿನೆಲ್ಲ ಸರಿಯಾಗಿ ನಿರ್ವಹಿಸೋಕ್ಕೆ ತಾಕತ್ತಿರುತ್ತೆ. ಕೊನೆಯದಾಗಿ ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ನೀವು ಚೆನ್ನಾಗಿರಿ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ. ಧನ್ಯವಾದ.